Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಹಿರಿಯರು, ನಮ್ಮ ಪಕ್ಷದ ಅಧ್ಯಕ್ಷರಾದ ನಾಗಣ್ಣವರೇ, ನಮ್ಮ ಈ ಭಾಗದ ನಾಯಕರು ಹಾಗೂ ಈ ಒಂದು ಡೈರಿ ಅಧ್ಯಕ್ಷರಾದಂಥ ನಮ್ಮ ಜಗದೀಶ್ ಅವರೇ, ನಮ್ಮ ಮಂಜಣ್ಣವರೇ, ನಮ್ಮ ಶೀನಣ್ಣವರೇ, ನಮ್ಮ ಮಿಲ್ಟ್ರಿ ಶೀನಣ್ಣವರೇ, ನಮ್ಮ ಚಂದ್ರಪ್ಪನವರೇ, ಅದೇ ರೀತಿ ಹೊಸಳ್ಳಿ ಗ್ರಾಮದ ಅಧ್ಯಕ್ಷರಾದಂಥ ವಿಶ್ವನಾಥ್ ಅವರೇ, ನಮ್ಮ ಡಿ ಎಂ ಅವರೇ, ಶ್ರೀನಾಥ್ನವರೇ, ನಮ್ಮ ಇನ್ನೊಬ್ಬ ನಮ್ಮ ಬಯಮ್ನವರ ರಾಮಣ್ಣವರೇ, ಅದೇ ರೀತಿ ನಮ್ಮ ಮುನೇಟಪ್ಪ ಅನೇಕ ದಿನೇಶ್ ಅವರೇ, ಶೀನಣ್ಣವರೇ, ಸುಮಾರು ಇಲ್ಲಿ ನಾಲ್ಕೈದು ಜನ ಇದ್ದಾರೆ ಶೀನಣ್ಣವರು ಈ ವೇದಿಕೆ ಮೇಲೆ. ಈ ಒಂದು ನಮ್ಮ ಊರಿನ ಎಲ್ಲ ಹಿರಿಯರು, ಇವತ್ತಿನ ದಿನ ಏನು ಈ ಭಾಗದ ಎಲ್ಲ ನಮ್ಮ ಅಧ್ಯಕ್ಷರ ಒಂದು ಆಶೀರ್ವಾದದಿಂದ ನಾನು ನಿರ್ದೇಶಕನಾಗಿ, ಪಶ್ಚಿಮ ಕ್ಷೇತ್ರಕ್ಕೆ ನಿರ್ದೇಶಕನಾಗಿದ್ದೀನಿ. ನಮ್ಮ ಅದೇ ರೀತಿ ಮುಖ್ಯವಾಗಿ ನಮ್ಮ ಹಿರಿಯರಾದ ನಾಗಣ್ಣ ಅವರ ಒಂದು ಮಾರ್ಗದರ್ಶನ, ಅವರು ಮಾಡಿರ್ತಕ್ಕಂಥ ಈ ಕಡೆ ಈ ಭಾಗದ ಎಲ್ಲಾ ಡೈರೆಕ್ಟರ್ ಬಹುಶಃ ಮೊದಲೇ ಒಂದು ಅರ್ಧ ಎಲೆಕ್ಷನ್ ಮುಗಿಸ್ಬಿಟ್ಟಿದ್ರು ನಮ್ಮ ನಾಗಣ್ಣವರು. ಅಂದ್ರೆ ಒಂದಿತ್ತಲ್ವ, ಆ ನಿಟ್ಟಿನಲ್ಲಿ ಏನಾದ್ರೂ ಆ, ಯಾವ ರೀತಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಅಡಿಪಾಯವನ್ನು ಹಾಕಿ ಇಟ್ಟಿದ್ರು. ಬಹುಶಃ ನಾನು ಸುಲಭವಾಗಿ ಗೆಲ್ಲಲಿಕ್ಕೆ ಮುಖ್ಯ ಕಾರಣಕರ್ತಾಗಿದ್ದ ನಮ್ಮ ನಾಗಣ್ಣವ್ರ ಬಗ್ಗೆ ಹೇಳ್ತಾ ಇದ್ದೆ. ಬಹುಶಃ ಏನು ಆಗ್ಲೇ ನಮ್ಮ ಚಂದ್ರಪ್ಪನ ಹೇಳ್ತಾ ಇದ್ರು, ಹ್ಮ್ ಒಟ್ಟಿನಲ್ಲಿ ಲಾಭ ಕಡಿಮೆನೇ ಇದೆ, ಇನ್ನು ಸ್ವಲ್ಪ ಹಾಲೂ ಕಡಿಮೆ ಇದೆ. ಲಾಭ ಕಡಿಮೆ ಅನ್ನೋದಕ್ಕಿಂತ ಹಾಲೂ ಕಡಿಮೆ ಇದೆ. ಯಾವಾಗ ಹಾಲು ಕಡಿಮೆ ಆಗ್ತದೆ ಅವಾಗ ಲಾಭನೂ ಕಡಿಮೆ ಆಗ್ತದೆ. ಬಹುಶಃ ಈ ನಿಟ್ಟಿನಲ್ಲಿ ಈಗ ಏನ್ ನಮ್ಮ ಚಂದ್ರಪ್ಪ ಅವ್ರು ಹೇಳ್ತಿದ್ರು, ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್. ಯಾರೇ ಆಗಿರ್ಲಿ ಕ್ವಾಲಿಟಿ ಏನಾದ್ರೂ ನಾವು ಮೇಂಟೈನ್ ಮಾಡಿಲ್ಲ ಅಂದ್ರೆ ಬಹುಶಃ ಎಷ್ಟು ಹಾಲು ಬಂದ್ರೂ ಲಾಭ ಅಂತೂ ಉಳಿತಾಯ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಎಲ್ರೂ ಸಾಥ್ ಕೊಡ್ಬೇಕು, ಎಲ್ರೂ ಅವ್ರಿಗೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೆ ತಾವೇನಿದ್ದೀರಿ ಈ ಒಂದು ಆಡಳಿತ ಮಂಡಳಿ ಅವರೆಲ್ಲಾನು ಸಾಥ್ ಕೊಟ್ಟು ಅವ್ರನ್ನ ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಇಲ್ಲಿನ ಡೈರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಲಿಕ್ಕೆ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಪದೇ ಪದೇ ನಮ್ಮ ಕಾರ್ಯದರ್ಶಿಗೆ ಹೇಳ್ತೀನಿ, ಕ್ವಾಲಿಟಿ ತುಂಬಾ ಮೇಂಟೈನ್ ಮಾಡಬೇಕು. ಮುಲಾಜನ್ ನೋಡ್ಬೇಡ, ಯಾರು ಸರಿಯಾಗಿ ಒಂದ್ಸಲಿ ಎರಡು ಸಲ ಮೂರನೇ ಸಲ ವಾಪಸ್ ಕಳಿಸ್ತಾರೆ. ಯಾಕಂದ್ರೆ ಒಂದು ಈಗ ನಿಮ್ದು ಇದು ಫಿಕ್ಸ್ ಮಾಡಿಲ್ವ, ಇನ್ನ ಫಿಕ್ಸ್ ಮಾಡಿದ್ರಲ್ಲ, ಫಿಕ್ಸ್ ಮಾಡಿದ್ರೆ ಯಾಕೆ ಕಡಿಮೆ ಬರುತ್ತೆ?
ಹಿಂದಿನ ಹಿಂದಿನ ದಿನಗಳಲ್ಲಿ ಕಡಿಮೆ ಬರ್ತಾ ಇತ್ತು, ಇವಾಗ ಪರವಾಗಿಲ್ಲ.
ಇವಾಗ ಪರವಾಗಿಲ್ಲ. ಕ್ಲಸ್ಟರ್ ಆಗಿ ಕಡಿಮೆ ಆಗುತ್ತೆ. ಕ್ಲಸ್ಟರ್ ಕಡಿಮೆ ಬರ್ತದೆ.
ಹಾಲು ಕಡಿಮೆ ಆಗುತ್ತೆ.
ಬೇರೆ
ಬೇರೆ. ಹಾ, ಈಗ ಅದೇನಿದೆಯೋ, ಈಗ ನಮ್ಮ ಜಗದೀಶ್ ಅವರು ಹೇಳಿದ್ರು, ನಾಳೆನೆ ಒಂದು ಎರಡು ಪಾಯಿಂಟ್ಗಳನ್ನ ನಾನು ನಾಗಣ್ಣ ಅವರನ್ನು ಕೂರಿಸಿ ಕೂತ್ಕೊಂಡು ನಾವು ಮಾತಾಡಿ ಹೇಳ್ತೀವಿ. ಅದನ್ನ ಎರಡು ಮೂರು ಪಾಯಿಂಟ್ ಹಾಕ್ಬಿಡಿ, ಅನುಕೂಲ ಆಗ್ಲಿ. ಮತ್ತೆ ಇನ್ನೊಂದು ಏನು ಹಾಲು ಕರೆಯುವಂತ ಮಿಷನ್ಸ್ ಹೇಳ್ತಾ ಇದ್ರಿ, ಅದಂತೂ ಜಿ ಪಿ ಎಂ ಆದ ತಕ್ಷಣ ಕೊಡುವಂತ ಒಂದು ವ್ಯವಸ್ಥೆ ಮಾಡಿಸ್ತೀವಿ. ಮತ್ತೆ ಇನ್ನೊಂದು ಬಿಲ್ಡಿಂಗ್ ವಿಚಾರ ಹೇಳ್ತಾ ಇದ್ರು. ನಾನು ನಮ್ಮ ನಾಗಣ್ಣ ಅವರು ಸ್ವಲ್ಪ ಚರ್ಚೆ ಮಾಡಿ ಅದು ಪ್ರಾವಿಷನ್ ಇದೆಯೋ ಇಲ್ಲೋ ಅಂತ ನೋಡ್ಬಿಟ್ಟು ಆದಷ್ಟು ಕೊಡುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಕೊಡಿಸ್ತೀವಿ ಅನ್ನೋದೊಂದು ಭರವಸೆಗಿಂತ ಅಲ್ಲಿ ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ತಗೊಳ್ಳೋಣ. ಯಾಕಂದ್ರೆ ಸುಮ್ಮನೆ ಹೇಳ್ಬಿಟ್ಟು ಮತ್ತೆ ಆಗಿಲ್ಲ ಅಂದ್ರೆ ಏನಪ್ಪಾ ಹೇಳಿದ್ರು ಆಗಿಲ್ಲ ಅಂದ್ರೆ, ಯಾಕಂದ್ರೆ ಎರಡು ಕೆಲಸ ಆಗೋದಿದೆ, ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಅಂತ ಹೇಳ್ತಾ ಇದ್ವಿ. ಇವತ್ತು ದಿನ ಮಾತಾಡ್ಲಿಕ್ಕೆ ತಾವೆಲ್ಲರನ್ನು ಅರಿವು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.